ಎಲ್ರಿಗೂ ನಮಸ್ಕಾರ, Shree Kitchensಗೆ ಸ್ವಾಗತ. ಇವತ್ತು ಅಡುಗೆ ಮಾಡೋದು ಬೇಡ, ಒಂದು ಬ್ಯೂಟಿ ಟಿಪ್ ಮಾಡೋಣ. ನಾನು ಕೊಬ್ಬರಿ ಎಣ್ಣೆ ಬಿಸಿ ಮಾಡೋಕ್ಕೆ ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ ಇವತ್ತು. ಇದು ವೀಳ್ಯದೆಲೆ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ, ತೊಳೆದು ಒರೆಸಿ. ಇದಿಲ್ಲಾಂದರೆ ಎಣ್ಣೆಗೆ ಹಾಕಿದ್ರೆ ಸೌಂಡ್ ಆಗುತ್ತೆ ಅಂತ. ದಾಸವಾಳ ಕೆಂಪುದು, ಯಾವ ಮನೆ ಹತ್ರ ಯಾವ ದಾಸವಾಳ ಇರುತ್ತೋ ಅದಾಗುತ್ತೆ. ನೆಲ್ಲಿಕಾಯಿ ಇದು ಕುಟಾಣಿಲಿ ಜಜ್ಜಿದ್ದೀನಿ, ಅದಕ್ಕೆ ಈ ಥರ ಪೀಸ್ ಆಗಿದೆ. ಇದು ದಾಸವಾಳ ಎಲೆ, ಕೆಂಪು ದಾಸವಾಳದ ಎಲೆ. ಇದು ಚಿಕ್ಕ ಈರುಳ್ಳಿ, ಇದನ್ನು ಜಜ್ಜಿದ್ದೀನಿ, ಇದನ್ನು ಕುಟಾಣಿಲೇ ಜಜ್ಜಿದ್ದೀನಿ, ಯಾವುದನ್ನು ಮಿಕ್ಸಿ ಏನು ಟಚ್ ಮಾಡಿಲ್ಲ. ಇದು ಲಾವಂಚ, ಈ ಗ್ರಂಥಿಗೆ ಅಂಗಡಿಲೆಲ್ಲ ಸಿಗುತ್ತೆ. ಸ್ವಲ್ಪ ಲವಂಗ, ಇದೇ ಕೊಬ್ಬರಿ ಎಣ್ಣೆ ಏನಂದರೆ, ಈ ಎಣ್ಣೆ ಬಿಸಿ ಮಾಡುವಾಗ ಏನಂದರೆ, ನಾವು ಸ್ಟಾರ್ಟಿಂಗು ಎಣ್ಣೆ ಬಾಣಲೆ ಇಟ್ಟಾಗಿಂದ ಅದು ಆಗಿ ಮುಗಿಯೋವರೆಗೂ ಸಿಮ್ಮಲ್ಲೇ ಇರಲಿ, ಈ ಜಾಸ್ತಿ ಬೇಡವೇ ಬೇಡ. ಇನ್ನೊಂದು, ನಾನು ಸ್ಟೀಲ್ ಬಾಣಲೆಯಲ್ಲಿ ಕಾಯಿಸಲ್ಲ ಯಾವಾಗಲೂ, ಅದು ತಾಮ್ರದ್ದು, ಅದು ಚಿಕ್ಕದು, ಅದು ವೀಡಿಯೋ ಮಾಡೋಕ್ಕೆ ಕಾಣಲ್ಲ ಅದು. ಅದಕ್ಕೋಸ್ಕರ ಇವತ್ತು ಬಾಣಲೆ ಇಟ್ಟಿದ್ದೀನಿ. ಇಲ್ಲಾಂದರೆ ನಾನು ಈ ಬಾಣಲೆಯಲ್ಲಿ ಕಾಯಿಸಲ್ಲ, ಬೇರೆದಾದ ಪಾತ್ರೆ, ಅದು ಕಂಠ ಚಿಕ್ಕದು, ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಬಾಣಲೆ ತೋರಿಸ್ತಾ ಇದ್ದೀನಿ. ಈಗ ಎಲ್ಲ ಒಂದೊಂದೇ ಹಾಕ ಎಣ್ಣೆ ಕಾಯೋಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲ ಒಂದೊಂದೇ ಹಾಕ್ತಾ ಇರೋಣ, ಅದ್ರ ಪಾಡಿಗೆ ಅದು ಅದರ ರಸ ಬಿಡ್ತಾ ಇರಲಿ. ವೀಳ್ಯದೆಲೆ ವೀಳ್ಯದೆಲೆ ಅಂತೂ ತುಂಬ ಒಳ್ಳೆಯದು ಕೂದಲಿಗೆ.
ಈರುಳ್ಳಿ, ಸಾಂಬಾರು ಈರುಳ್ಳಿ ಅದು ಚಚ್ಚಬೇಕು, ಅದೇನು ಕ ಮಿಕ್ಸಿಲಿ ಏನು ಮಾಡೋದು ಬೇಡ. ಅದನ್ನ ಸ್ವಲ್ಪ ತೊಳೆದು ಒಣಗಿಸ್ಕೊಂಡಿದ್ದೀನಿ. ಏನಂದರೆ ತುಂಬ ಇದಿರುತ್ತೆ ಅಂತ, ಧೂಳು ಎಲ್ಲೆಲ್ಲೋ ಚೀಲಗಳಲ್ಲೆಲ್ಲ ಎಲ್ಲೆಲ್ಲೋ ಹೆಂಗೆಂಗೋ ಇಟ್ಟಿರ್ತಾರೆ, ಅದು ನೋಡುವಾಗನೇ ಬೇಜಾರಾಗುತ್ತೆ. ಅದಕ್ಕೆ ತೊಳೆದು ಒರೆಸಿದ್ದೀನಿ. ಸ್ವಲ್ಪ ಲವಂಗ ಹಾಕ್ತೀನಿ. ಲವಂಗನೂ ಕೂದಲಿಗೆಲ್ಲ ತುಂಬ ಒಳ್ಳೆಯದು.
ಇನ್ನೇನು?
ತುಳಸಿನೂ ಸ್ವಲ್ಪ, ಎಲ್ಲ ಸ್ವಲ್ಪ ಸ್ವಲ್ಪನೇ ಸಾಕು. ನಾನು ಅರ್ಧ ಲೀಟ್ರು ಎಣ್ಣೆ ತಗೊಂಡಿದ್ದೀನಿ, ಅದರಿಂದ ಇಲ್ಲ ಅಂದರೆ ಜಾಸ್ತಿ ಆಗಿಬಿಡುತ್ತೆ. ಅಗಸೆ ಬೀಜ ಒಂದು ಸ್ಪೂನು. ಇದು ಕಪ್ಪು ಜೀರಿಗೆ, ಇದು ಗ್ರೇ ಹೇರ್ಸಿಗೆಲ್ಲ ತುಂಬ ಒಳ್ಳೆಯದು ಕಪ್ಪು ಜೀರಿಗೆ. ಮೆಂತ್ಯ ಪುಡಿ ಮಾಡಿರೋದು, ಸ್ವಲ್ಪ ರಸ ಇದು ಮೆಂತ್ಯ ಅಂಶ ಎಲ್ಲ ಎಣ್ಣೆಲಿ ಚೆನ್ನಾಗಿ ಬಿಡಲಿ ಅಂತ.
ಹೆನ್ನ ಪೌಡರ್, ಈಗ ಇದು ಆಫ್ ಮಾಡಿ ಇನ್ನೊಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಯಾಕೆಂದರೆ ಒಟ್ಟಿಗೆ ಹಾಕಲಿಲ್ಲ, ಬೇಡ ಅಂತ, ಅದು ಇದರಲ್ಲೇ ಎಲ್ಲ ಸೇರಿಬಿಡುತ್ತೆ ಎಣ್ಣೆ ಎಲೆಗಳಲ್ಲಿ ಅಂತ. ಈಗ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಈಗ ಉಳಿಸಿರೋ ಕೊಬ್ಬರಿ ಎಣ್ಣೆ, ಇದಕ್ಕೆ ಸ್ವಲ್ಪ ಎಳ್ಳೆಣ್ಣೆ. ಇದು ಜಾಸ್ತಿ ಏನು ಬಿಸಿ ಆಗೋದು ಬೇಡ, ಅದ್ರ ಥರ. ಅದಕ್ಕೆ ಅಂದರೆ ಸ ಇದೆಲ್ಲ ಎಲೆ ಎಲ್ಲ ಹಾಕಿದ್ನಲ್ಲ ಅದೆಲ್ಲ ಬೇಯಬೇಕು ಅಂತಿತ್ತು, ಇದಕ್ಕೇನು ಪರವಾಗಿಲ್ಲ. ಇದು ಸ್ವಲ್ಪ ಬೆಚ್ಚಗಾದರೆ ಸಾಕು. ಇದಕ್ಕೆ ಸ್ವಲ್ಪ ಹರಳೆಣ್ಣೆ, ಇದು ಮನೇಲೇ ಬೇಯಿಸಿರೋ ಹರಳೆಣ್ಣೆ, ಕೆಮಿಕಲ್ ಏನು ಇಲ್ಲವೇ ಇಲ್ಲ ಇದರಲ್ಲಿ. ಬಿಸಿಯಾಗಿದೆ, ಸಾಕು, ಆಫ್ ಮಾಡ್ತೀನಿ. ಈ ಥರ ಬಟ್ಟೆಲಿ ಸೋಸಿದ್ದೀನಿ, ಇದು ಸ್ಟೈನರಲ್ಲೇ ಸೋಸಿಲ್ಲ. ಯಾಕೆ ಅಂದರೆ ಕೊನೆಯಲ್ಲಿ ಆ ಬಟ್ಟೆ ಹಿಂಗೆ ನಾವು ಈ ಥರ ಗಂಟು ಥರ ಮಾಡಿಬಿಟ್ಟು ನಮ್ಮ ಸ್ಕಾಲ್ಪಿಗೆಲ್ಲ ಉಜ್ಜಿದ್ರೆ ಸುಮ್ಮನೆ ಎಣ್ಣೆ ವೇಸ್ಟ್ ಆಗೋದು ಬೇಡ ಅಂತ. ಅದು ತುಂಬಾ, ಅದ್ರಲ್ಲಿ ತುಂಬ ಎಣ್ಣೆ ಇರುತ್ತೆ. ಈ ಥರ ಇರುತ್ತಲ್ಲ, ಇದನ್ನು ನಾ ಕೂದಲು ಬುಡಗಳಿಗೆಲ್ಲ ಬುಡಕ್ಕೆಲ್ಲ ಉಜ್ಜಿದರೆ ಇದರಲ್ಲಿ ಎಣ್ಣೆನೂ ಇರುತ್ತೆ, ಒಳ್ಳೆಯದು ಕೂಡ, ಚೆನ್ನಾಗೂ ಇರುತ್ತೆ. ಇಷ್ಟು ಎಣ್ಣೆಗೆ ಈಗ ಬಿಸಿ ಮಾಡ್ಕೊಂಡಿರೋ ಉಳಿದಿದ್ದ ಎಣ್ಣೆನ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಗಾಜಿನ ಬಾಟ್ಲಲ್ಲಿ ಹಾಕಿ ಇಟ್ಕೊಳ್ಳೋದು. ನಾನು ಗಾಜಿನ ಬಾಟ್ಲಲ್ಲೇ ಹಾಕಿಡೋದು, ನಾನು ಪ್ಲಾಸ್ಟಿಕಲ್ಲಿ ಆದಷ್ಟು ಅವಾಯ್ಡ್ ಮಾಡ್ತೀನಿ. ಇದಕ್ಕೆ ಮಿಕ್ಸ್ ಮಾಡಿಬಿಡೋಣ.
ಈಗ ತಣ್ಣಗಾಗಲಿ. ತಣ್ಣಗಾದಮೇಲೆ ಬಾಟ್ಲಲ್ಲಿ ಹಾಕಿ ಇಡ್ತೀನಿ. ಇದು ಹಳೇದು ಮುಗೀತಾ ಇದೆ, ಅದಕ್ಕೆ ಇವಾಗ ಮಾಡಿದೆ. ವಾ ಮಾಡಿಟ್ಕೊಂಡ್ರೆ ಒಂದು ಸಿಕ್ಸ್ ಮಂತ್ಸ್ವರೆಗೂ ಯೂಸ್ ಮಾಡ್ಬೋದು. ಏನು ಸ್ಮೆಲ್ಲು ಏನೂ ಬರಲ್ಲ, ಚೆನ್ನಾಗೇ ಇರುತ್ತೆ. ಹಾಗೆಯೇ ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you. ನೀವು ಒಂದು ಸಲ ಮಾಡಿ ಕೂದಲಿಗೆಲ್ಲ ತುಂಬ ಬೆಳೆದು ಮಕ್ಕಳಿಂದ ದೊಡ್ಡವ್ರವರೆಗೂ ಎಲ್ಲ ವಯಸ್ಸಿನವ್ರಿಗೂ ಹಾಕ್ಬೋದು, ಏನೂ ಎಫೆಕ್ಟ್ ಇಲ್ಲ.